ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ಊರಿಗೆ ಹೋಗಿದ್ದೆ, ಅಮ್ಮನೂರಿಗೆ ಹೋಗಿದ್ದೆ. ಇವತ್ತು ಬಂದೆ. ಇವತ್ತು ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಇವತ್ತು ಬೆಳಗ್ಗೆ ಬಂದೆ. ಸಂಜೆವರೆಗೂ ಕೆಲಸ ಮುಗಿಸ್ಕೊಂಡು ಸಂಜೆ ಈಗ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಇವಾಗ ಪೂಜೆಯನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಗುರುರಾಯರ ಪೂಜೆ ಗುರುವಾರ ಹೇಗಿತ್ತು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕಮೆಂಟ್ಸಲ್ಲಿ ಕೇಳಿದ್ದೀರಾ, ಫಸ್ಟು ಫೋಟೋ ತಂದಾಗ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ. ಹಾಗೆ ತುಂಬ ಜನ ಹೇಳ್ತಾ ಇದ್ದಾರೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ, ಅಕ್ಕ ನೀವು ಪೂಜೆ ಮಾಡೋದನ್ನು ನೋಡಿ ನಾನು ಪೂಜೆ ಮಾಡೋದನ್ನು ಶುರು ಮಾಡ್ಕೊಂಡಿದ್ದೀನಿ. ನೀವು ಪೂಜೆ ಮಾಡೋದನ್ನು ನೋಡಿದ್ರೇ ರಾಯರನ್ನು ನಾವು ಕೂಡ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ನಿಮ್ಮ ಪೂಜೆ ಯಾವ ರೀತಿಯಾಗಿ ಮಾಡ್ತೀರಾ ನಾವು ತಿಳ್ಕೊಂಡು ಅದರಿಂದ ಪೂಜೆ ಮಾಡಿ ರಾಯರು ಭೂಪ್ರಸಾದ ಕೊಟ್ಟಿದ್ದಾರೆ ಅಂತ ತುಂಬ ಜನ ಆಗ್ತಾ ಇದ್ದೀರಾ. ಇತ್ತೀಚೆಗಂತೂ ವರ್ಧಂತಿ ಶುರುವಾದ ಮೇಲೆ ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದೀರಾ ಅಂತ ಕಮೆಂಟ್ಸನ್ನು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ನಂಬಿದವರನ್ನು ರಾಯರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ನೀವು ಕೂಡ ರಾಯರ ಸೇವೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಸುಮ್ಮ ಸುಮ್ಮನೆ ರಾಯರು ಎಲ್ಲರ ಮನೆಗೂ ಕೂಡ ಹೋಗೋದಿಲ್ವಂತೆ. ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ ಅಂತ ಹೇಳ್ತಾರೆ ರಾಯರನ್ನು ಪೂಜೆ ಮಾಡೋದು. ಪ್ರತಿಯೊಬ್ಬರು ಕೂಡ ರಾಯರನ್ನು ಪೂಜೆ ಮಾಡೋದಿಲ್ಲ. ಅಂದರೆ ಯಾರು ಮಾಡಬೇಕು, ಇಂಥವರೇ ಪೂಜೆ ಮಾಡಬೇಕು, ಇಂಥವ್ರು ಮಾಡಬಾರ್ದಂತ ಏನೂ ಇಲ್ಲ. ಅದು ಯಾರಾದ್ರೂ ಬಲವಂತವಾಗಿ ನೀವು ಮಾಡಲೇಬೇಕು ಅಂತ ಹೇಳಿ ಮಾಡಿಸೋದಲ್ಲ, ಅವರ ಮನಸ್ಸಿನಿಂದನೇ ನಾವು ಕೂಡ ರಾಯರ ಪೂಜೆಯನ್ನು ಮಾಡಬೇಕು ಅಂತ ಅವ್ರಿಗನ್ಸಿ ಅವ್ರ ಪೂಜೆಯನ್ನು ಶುರು ಮಾಡಬೇಕು. ಪೂಜೆಯನ್ನು ಮಾಡ್ತಾ ಮಾಡ್ತಾ ಅಂದರೆ ರಾಯರ ಬಗ್ಗೆ ತಿಳ್ಕೊಳ್ತಾ ಇದ್ದರೆ ಎಂತಹ ಕೆಟ್ಟ ಮನಸ್ಥಿತಿ ಇದ್ರೂ ಕೂಡ ಆ ಮನಸ್ಥಿತಿ ಬದಲಾಗುತ್ತೆ. ರಾಯರು ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಂಬಿದವರನ್ನು ರಾಯರು ಎಂದಿಗೂ ಕೈ ಕೂಡ ಕೈ ಬಿಡೋದಿಲ್ಲ. ನನಗೆ ಪೂಜೆ ಮಾಡಬೇಕಂತ ಆಸೆ ಇದೆ, ಆದರೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ತುಂಬ ಜನ ಹೇಳಿದ್ದೀರಾ. ನಿಮ್ಮ ಮನೆ ದೇವರನ್ನು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ? ತುಂಬ ಸಿಂಪಲ್ಲಾಗಿ. ಅದೇ ರೀತಿಯಾಗಿ ರಾಯರನ್ನು ಕೂಡ ಪೂಜೆಯನ್ನು ಮಾಡಬಹುದು. ಆದರೆ ಏಕಾದಶಿ ಮಾಡಬೇಕಾಗತ್ತೆ, ದ್ವಾದಶಿ ಮಾಡಬೇಕಾಗತ್ತೆ, ಜೊತೆಗೆ ಗುರುವಾರ ಮಾಡಬೇಕಾಗತ್ತೆ. ರಾಯರನ್ನು ತೊಗೊಂಡು ಬಂದು ಪೂಜೆ ಮಾಡೋದು ತುಂಬ ಸುಲಭ, ಆದರೆ ಆಚರಣೆಗಳನ್ನು ಪಾಲಿಸೋದು ಸ್ವಲ್ಪ ಕಷ್ಟವಾಗಿರುತ್ತೆ. ಅಸಾಧ್ಯ ಅಂತಲ್ಲ, ಆದರೆ ತೊಗೊಂಡು ಬಂದಮೇಲೆ ಆಚರಣೆ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಪಾಲಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ. ಗುರುವಾರ ದಿನ ನಾನ್ ವೆಜ್ ಮಾಡೋದಾಗಿರ್ಬೋದು, ಅಥವಾ ಏಕಾದಶಿ ದಿನ ದ್ವಾದಶಿ ದಿನ ನಾನ್ ವೆಜ್ಜನ್ನು ಮಾಡೋದಾಗಿರ್ಬೋದು, ಅದು ತುಂಬಾ ತಪ್ಪಾಗುತ್ತೆ. ನಾನ್ ವೆಜ್ ಮಾಡೋರಿಗೆ ಹೇಳ್ತಾ ಇರೋದು. ಯಾಕೆ ಇದನ್ನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ತಿಳಿಸ್ಕೊಡಿ ಫಸ್ಟ್ನೇ ಟೈಮ್ ಅಂತಲೂ ಕೂಡ ಕೇಳಿದ್ದೀರಾ. ನಾವು ಫಸ್ಟು ತೊಗೊಂಬಂದು ಪೂಜೆ ಮಾಡೋದು ತುಂಬಾ ಈಸಿ, ಆದರೆ ಆಚರಣೆಗಳನ್ನು ಮಾಡೋದು ಪಾಲನೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಫೋಟೋ ತರೋದಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಿ, ನಮ್ಮ ಕೈಲಾಗುತ್ತಾ? ಗುರುವಾರ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡಬಾರ್ದು.
ಏಕಾದಶಿ ದಿನವೂ ಕೂಡ ಅದೇ ರೀತಿಯಾಗಿ ಮಾಡಬಾರ್ದು. ವೆಜ್ ಮನೆಯಲ್ಲಿ ಹೇಗೋ ಆಗುತ್ತೆ, ನಾನ್ ವೆಜ್ ಮನೆಯಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಕ್ಕ ನಾನು ಪೂಜೆ ಮಾಡಿರ್ತೀನಿ, ಅವತ್ತು ನನ್ನ ಮನೇಲಿ ನಾನ್ ವೆಜ್ ಮಾಡೋದಿಲ್ಲ ಅಂತಂದ್ರೂ ಕೂಡ ಹೊರಗಡೆಯಿಂದ ನಾನ್ ವೆಜ್ಜನ್ನು ತೊಗೊಂಡು ಬರ್ತಾರೆ ಮನೆಗೆ ಅಂತ ಹೇಳಿದ್ದೀರಾ. ಅಂಥ ರೀತಿ ಆ ರೀತಿಯಾಗಿ ಮಾಡಿದರೆ ಅದು ತಪ್ಪಾಗುತ್ತೆ. ಹಾಗಾಗಿ ನೀವು ಫಸ್ಟು ಮನೇಲಿ ಕೇಳಿ, ನಾನು ಈ ರೀತಿಯಾಗಿ ರಾಯರನ್ನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ರಾಯರನ್ನು ನಾನು ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತೀನಿ, ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಕೇಳಿ. ಅವ್ರ ಒಪ್ಪಿಗೆ ಇದೆ, ಪರವಾಗಿಲ್ಲ ಮಾಡು, ಆ ರೀತಿ ನಾವು ಅವತ್ತು ಗುರುವಾರ ದಿನ ತರೋದು ಬೇಡ ಅಂತ ಅವ್ರು ಒಪ್ಕೊಂಡ್ರೆ ಮಾತ್ರ ತೊಗೊಂಡು ಬಂದು ಪೂಜೆಯನ್ನು ಮಾಡಿ, ಫೋಟೋ ತೊಗೊಂಡು ಬಂದು. ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗಿಯೂ ರಾಯರು ಕ್ಷಮಿಸ್ತಾರೆ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಮಾಡೋದು ಸ್ವಲ್ಪ ತಡವಾಗಬಹುದು, ಆದರೆ ಅವರು ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನನಗೆ ಅವ್ರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ. ನಾನು ಒಬ್ಬಳಿಗೆ ಅಂತಲ್ಲ, ತುಂಬ ಜನ ರಾಯರನ್ನು ಬಲವಾಗಿ ನಂಬಿರ್ತಾರೆ. ರಾಯರೇ ತಂದೆ ತಾಯಿ ಬಂಧು ಬಳಗ ಎಲ್ಲ ರಾಯರೇ ಅಂತ ತಿಳ್ಕೊಂಡಿರ್ತಾರೆ. ಯಾರೋ ಗೊತ್ತಿಲ್ಲದೆ ಇದ್ದವರು ರಾಯರು ಇಲ್ಲ, ಅವರು ಹೂ ಕೊಡೋದು ಸುಳ್ಳು ಅಂತ ಹೇಳ್ಬಹುದು. ಆದರೆ ತುಂಬ ಜನರಿಗೆ ಗೊತ್ತು ರಾಯರಂದರೆ ಏನು, ಅವ್ರ ಶಕ್ತಿ ಅಂದರೆ ಏನು ಅಂತ. ಅವ್ರ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಮಾತಾಡಿದ್ದೀನಿ, ಅವ್ರ ಬಗ್ಗೆ ಹೇಳುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ನಿಯಮಗಳನ್ನು ಪಾಲಿಸ್ಕೊಂಡು ಯಾವುದೇ ತಪ್ಪುಗಳನ್ನು ಮಾಡದೆ ಪೂಜೆಯನ್ನು ಮಾಡಿ, ಆ ರಾಯರ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಾನು ಇದನ್ನೆಲ್ಲ ಯಾಕೆ ಮಾತಾಡಿದೆ ಅಂತ ಅಂದರೆ, ಕೆಲವ್ರು ಏನು ಮಾಡ್ತಾರೆ, ಫೋಟೋ ತೊಗೊಂಡು ಬರ್ತಾರೆ, ಗುರುವಾರ ಮಾಡೋದಿಲ್ಲ, ಏಕಾದಶಿ ದಿನ ನಾನ್ ವೆಜ್ ಮಾಡೋದಾಗಲಿ, ಗುರುವಾರ ದಿನ ನಾನ್ ವೆಜ್ ಮಾಡೋದಾಗಲಿ, ಈ ರೀತಿ ತಪ್ಪುಗಳನ್ನು ಮಾಡ್ತಾರೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆಯಿತು ಅಂತ ಅಂದರೆ, ನಾನು ರಾಯರ ಪೂಜೆ ಮಾಡಿದೆ ಆದರೂ ಕೂಡ ರಾಯರಿಂದ ನನಗೆ ಒಳ್ಳೇದಾಗಲಿಲ್ಲ ಅಂತನೋ ಅಥವಾ ಏನಾದರೂ ಕೆಟ್ಟದಾಯಿತು ಅಂತನೋ ನೆಗೆಟಿವ್ ಆಗಿ ಮಾತಾಡ್ತಾರೆ. ಹಾಗಾಗಿ ಅದು ಒಳ್ಳೆಯದಲ್ಲ. ರಾಯರ ಬಗ್ಗೆ ತಿಳ್ಕೊಂಡು ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾನು ಯಾವ ರೀತಿಯಾಗಿ ಫಸ್ಟ್ ಟೈಮ್ ರಾಯರ ಫೋಟೋ ತೊಗೊಂಡು ಬಂದಾಗ ರಾಯರನ್ನು ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ಇವಾಗ ತಿಳಿಸ್ಕೊಡ್ತೀನಿ. ರಾಯರ ಫೋಟೋವನ್ನು ಗುರುವಾರ ದಿನ ಇಟ್ಟು ಫಸ್ಟ್ನೇ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ನೀವು ಗುರುವಾರನೇ ಫೋಟೋ ತರಬೇಕಂತೇನಿಲ್ಲ, ನಿಮ್ಗೆ ಯಾವತ್ತಾಗುತ್ತೆ ಅವತ್ತು ಫೋಟೋವನ್ನು ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ, ಆದರೆ ಪೂಜೆಯನ್ನು ಮಾಡಿರಬೇಡಿ. ನಂತರ ನೀವು ಪೂಜೆ ಮಾಡುವಾಗ ಫಸ್ಟು ಮನೆ ದೇವರಿಗೆ, ಗಣಪತಿಗೆ ಎಲ್ಲದಕ್ಕೂ ಕೂಡ ಪೂಜೆಯನ್ನು, ಎಲ್ಲ ದೇವರಿಗೂ ಕೂಡ ಪೂಜೆ ಮಾಡಿ ಆದಮೇಲೆ ನಂತರ ನೀವು ರಾಯರನ್ನು ದೇವ್ರ ಮನೇಲಿ ಇಡ್ತಿರೋ ಅಥವಾ ಹೊರಗಡೆ ಇಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಆ ಜಾಗವನ್ನು ಪೂರ್ತಿಯಾಗಿ ಶುದ್ಧಿ ಮಾಡ್ಕೊಳ್ಳಿ. ಅಂದರೆ ಮಡಿ ನೀರಿನಿಂದ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಎಲ್ಲ ಮಾಡಿ. ಹೊರಗಡೆಯಿಂದ ಫೋಟೋ ತೊಗೊಂಡು ಬಂದ ಮೇಲೆ ಅದನ್ನು ಡೈರೆಕ್ಟಾಗಿ ಹಾಗೆ ತೊಗೊಂಡೋಗಿ ದೇವ್ರ ಮನೇಲಿ ಇಡಬಾರ್ದು. ಅದನ್ನು ಫಸ್ಟು ಫೋಟೋನು ಕೂಡ ಗಂಜಲ ಅಥವಾ ನೀರಿಗೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕಿ ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ಪೂರ್ತಿಯಾಗಿ ಒರೆಸಿ ಆದಮೇಲೆ ನಂತರ ದೇವ್ರ ಮನೆಗೆ ಇಡ್ತೀರಾ ಅಥವಾ ಬೇರೆ ಕಡೆ ಎಲ್ಲಿ ಇಡ್ತೀರಾ ನೀವು ನೋಡಿ ಪೂಜೆಯನ್ನು ಮಾಡಬಹುದು. ಇದು ನನ್ನ ಪೂಜೆಗೆ ಬಂದಿದ್ದೀರಾ ರಾಯರೇ ಅಂತ ಕೇಳಿದಾಗ ರಾಯರು ಕೊಟ್ಟಿರುವಂತಹ ಹೂವು ಪ್ರಸಾದ ಆಗಿರುತ್ತೆ. ನಾನು ಮುಂಚೆನೂ ಕೂಡ ಹೇಳ್ದೆ, ನೀವು ಫೋಟೋ ಇಡಬೇಕಾದ್ರೆ ದೇವ್ರ ಮೇಲ್ಗಡೆ ರಾಯರ ಫೋಟೋವನ್ನು ಇಡಬಾರ್ದು, ಜೊತೇಲಿ ಬೇಕಾದರೆ ಇಡಬಹುದು ಅಥವಾ ದೇವ್ರ ಫೋಟೋದ ಕೆಳಗೆ ರಾಯರ ಫೋಟೋ ಇಟ್ಟರೂ ಕೂಡ ಆಗುತ್ತೆ. ಆದರೆ ದೇವ್ರ ಫೋಟೋದ ಮೇಲೆ ರಾಯರ ಫೋಟೋವನ್ನು ಇಡಬಾರ್ದು.
ಫಸ್ಟ್ನೇ ದಿನ ನೀವು ಗುರುವಾರ ಪೂಜೆ ಮಾಡ್ತೀರಲ್ಲ, ಅವತ್ತು ತುಳಸಿ ಮತ್ತು ಹೂವಿನಿಂದ ಅಲಂಕಾರ ಮಾಡಿ. ತುಂಬ ಹೂವನ್ನು ಮುಡಿಸ್ಬೇಕಂತೇನಿಲ್ಲ, ನಿಮ್ಮ ಶಕ್ತಿ ಅನುಸಾರ ಎಷ್ಟಾಗುತ್ತೆ ಅಷ್ಟು ಹೂವನ್ನು ಇಟ್ಟು ಎರಡು ತುಪ್ಪ ದೀಪವನ್ನು ಹಚ್ಚಿ. ಫಸ್ಟ್ನೇ ಟೈಮ್ ಪೂಜೆ ಮಾಡ್ತಾ ಇರೋದಲ್ವ, ಹಾಗಾಗಿ ತುಪ್ಪ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ಅವತ್ತೇನಾದರೂ ಸಿಹಿ ನೈವೇದ್ಯಕ್ಕೆ ಇಡಿ, ಪಾಯಸ ಆಗಿರಬಹುದು. ಈ ರೀತಿಯಾಗಿ ನಿಮ್ಮ ಶಕ್ತಿ ಎಷ್ಟಿದೆ, ಪ್ರತಿ ಸಲನೂ ಅದೇ ರೀತಿ ಮಾಡಬೇಕಂತೇನಿಲ್ಲ. ಫಸ್ಟ್ನೇ ವಾರ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಲ್ವಾ, ಹಾಗಾಗಿ ಫೋಟೋ ಒರೆಸಿ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ, ದೀಪ ಹಚ್ಚಿ ಪೂಜೆ ಮಾಡಿ, ಧೂಪ ಹಾಕಿ, ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಆ ನೈವೇದ್ಯಕ್ಕಿಟ್ಟು ಎಲ್ಲ ಆದಮೇಲೆ, ಆದರೆ ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಮನೆ ಪಕ್ಕ ಚಿಕ್ಕ ಮಕ್ಕಳಿದ್ರೆ ಆ ನೈವೇದ್ಯವನ್ನು ಚಿಕ್ಕ ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನನೂ ಕೂಡ ರಾಯರಿಗಿಟ್ಟಿರುವಂತಹ ನೈವೇದ್ಯವನ್ನು ಸ್ವಲ್ಪ ಸ್ವಲ್ಪ ಆದ್ರೂ ಪರವಾಗಿಲ್ಲ, ಎಲ್ಲರೂ ಕೂಡ ತಿನ್ನಿ. ನೀವು ಪೂಜೆ ಮಾಡಬೇಕಾದ್ರೆ ರಾಯರೇ ತುಂಬ ಆಸೆಯಿಂದ ನಂಬಿಕೆ ಇಟ್ಕೊಂಡು ನಿಮ್ಮ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ರಾಯರೇ, ನಾನು ನಿಮ್ಮನ್ನು ಪೂಜೆ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನ ಪೂಜೆಗೆ ಬನ್ನಿ ರಾಯರೇ ಅಂತ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಬರ್ತಾರೆ. ಅವರು ಕೊಟ್ಟಿಲ್ಲ ಅಂತಂದರೆ ಬಂದಿಲ್ಲ ಅಂತಲ್ಲ, ಸ್ವಲ್ಪ ದಿನ ಆದಮೇಲೆ ಕೊಡ್ತಾರೆ. ಅಥವಾ ನಿಮ್ಮ ಅದೃಷ್ಟಕ್ಕೆ ಅವತ್ತೇ ಕೊಟ್ಟರು ಕೊಡಬಹುದು, ಅಥವಾ ಸ್ವಲ್ಪ ದಿನ ನೀವು ಪೂಜೆ ಮಾಡಿದ ಮೇಲೆ ಖಂಡಿತವಾಗಿಯೂ ರಾಯರು ಹೂವು ಪ್ರಸಾದವನ್ನು ಕೊಡ್ತಾರೆ. ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ ರಾಯರೇ, ಇದರಲ್ಲಿ ಏನಾದ್ರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ಅಂತ ರಾಯರ ಹತ್ರ ಫಸ್ಟು ಸಾರಿ ಕೇಳಿ ರಾಯರನ್ನು ಪೂಜೆ ಕರೆದು ಪೂಜೆ ಮಾಡಿ ನಂತರ ನೀವು ಆ ನೈವೇದ್ಯಕ್ಕೆ ಇಟ್ಟಿರೋದನ್ನು ಮನೆಯವರೆಲ್ಲರೂ ಕೂಡ ತಿನ್ನಬಹುದು. ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿ, ನಂಬಿದವರನ್ನು ರಾಯರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ನಿಮ್ಮ ಕಷ್ಟ ಏನಿದೆ ಅದನ್ನು ರಾಯರ ಹತ್ರ ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಅವರು ಅದಕ್ಕೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.